ಮಡಿಕೇರಿ ದಸರಾ ಜನೋತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದ್ದರೂ ರಸ್ತೆಗಳ ದುರಸ್ತಿ ಬಗ್ಗೆ ನಗರಸಭಾ ಪ್ರತಿನಿಧಿಗಳಲ್ಲಿ ಭಿನ್ನಾಭಿಪ್ರಾಯ ತಾರಕಕ್ಕೇರಿದೆ. ಈ ಬಗ್ಗೆ ಬುಧವಾರ ಸಂಜೆ ಬಾಲಭವನದಲ್ಲಿ ನಡೆದ ದಸರಾ ಪೂರ್ವಭಾವಿ ಸಭೆಯಲ್ಲಿ ತೀವ್ರ ಗದ್ದಲ ವಾತಾವರಣ ಕಂಡುಬಂತು. ದಶಮಂಟಪಗಳು ಹಾಗೂ ಕರಗಗಳು ಸಾಗುವ ಹದಗೆಟ್ಟ ರಸ್ತೆಗಳಲ್ಲಿ ದುರಸ್ತಿ ಕಾಮಗಾರಿ ನಡೆಯದಿರುವ ಬಗ್ಗೆ ಸಭೆಯಲ್ಲಿ ಆಕ್ರೋಶ ಕೇಳಿಬಂತು. ರಾಜಸೀಟು ರಸ್ತೆಯ ಕಾಮಗಾರಿಯನ್ನು ನಗರಸಭಾ ಅಧ್ಯಕ್ಷರು ಏಕಾಏಕಿ ಸ್ಥಗಿತಗೊಳಿಸಿದ್ದಾರೆ. ಕಾರಣ ಏನೇ ಇದ್ರೂ ತುರ್ತಾಗಿ ಕೆಲಸ ಪೂರ್ಣಗೊಳಿಸಿ ಎಂದು ಕೌನ್ಸಿಲರ್ ರಾಜೇಶ್ ಯಲ್ಲಪ್ಪ ಒತ್ತಾಯಿಸಿದರು. ಈ ವಿಚಾರದಲ್ಲೂ ರಾಜಕೀಯ ಬೇಡ, ಅಭಿವೃದ್ಧಿ ಮುಖ್ಯ ಎಂದು ಮಾಜಿ ಕೌನ್ಸಿಲರ್ ಪ್ರಕಾಶ್ ಆಚಾರ್ಯ ಧ್ವನಿಗೂಡಿಸಿದರು. ಟೆಂಡರ್ ಕರೆದು ಕಾಮಗಾರಿ ನಡೆಸಲು ಆದೇಶ ನೀಡಿದ್ದೇನೆ ಎಂಬುದು ನಗರಸಭಾಧ್ಯಕ್ಷೆ ಕಲಾವತಿಯ ಸಮರ್ಥನೆ. ಅಧ್ಯಕ್ಷರ ಸಮಜಾಯಿಷಿಕೆ ಸರಿಯಲ್ಲ, ಕೆಲಸ ಪೂರ್ಣಗೊಳಿಸುವ ಬದಲು ನಿಲ್ಲಿಸಿರುವುದು ದಸರಾ ಇತಿಹಾಸದಲ್ಲಿ ಮೊದಲ ಪ್ರಕರಣ ಎಂದು ಮಾಜಿ ಅಧ್ಯಕ್ಷ ಪಿಡಿ ಪೊನ್ನಪ್ಪ ಹೇಳಿದರು.
ಇವರು ಸಹ ಅಧ್ಯಕ್ಷರಾಗಿ ಕೂತಿದ್ರು ಅನಿಲ್ ಗೋರೆ ಕೇಳಿ ಹೇಳ್ತಾನೆ, ನಿಮ್ಮ ಅಧಿಕಾರ ಪೂರ್ತಿ ನಿಮ್ಮ ಕೈಲಿರೋದು. ಜಿಲ್ಲಾಡಳಿತಕ್ಕೆ ನೀವು ಕರೆಕ್ಟಾಗಿ ಇದು ಇದು ಕಳಿಸಿ, ಯಾವುದು ಏನು ಕೆಲಸ ಆಗ್ತದೆ ಅದರದ್ದು ಮಾಹಿತಿನ ಕಳಿಸಿ, ನಿಮ್ಮ ಅಧಿಕಾರ ನೀವು ಬಳಸಿ. ಅದು ಬಿಟ್ಬಿಟ್ಟು ನೀವು ಹಂಚೋದು ಅಂತ ಹೇಳಿದ್ರೆ ಅದು ಎಂತದು ಅರ್ಥ? ಕಾಂಟ್ರಾಕ್ಟ್ಗಳಿಗೆ ಹೆಂಗೆ ಹಂಚಿಕೊಂಡು ನೀವು ಮಾಡ್ತೀರಾ? ನಿಮ್ಮ ಪರಮಾಧಿಕಾರ ನೀವು ಚಲಾಯಿಸಿ.
ಏನಂದ್ರೆ, ದಸರಾ ಅಂತ ಹೇಳೋದು ಮಳೆಗಾಲದಲ್ಲಿ ಇಷ್ಟು ವರ್ಷದಿಂದ ಬರುವಂಥದ್ದು ತುರ್ತು ಕೆಲಸ. ನಾವು ಈಗ ಕಾಂಟ್ರಾಕ್ಟ್ಲಿಗೆ ಹಂಚಿಕೊಡೋದು ಮಾಡಿದ್ರೆ ಏನಾಗ್ತದೆ ಅಂತಂದರೆ, ಉದಾಹರಣೆಗೆ ಹೇಳೋದು, ಇವ್ರ ಕಾಂಟ್ರಾಕ್ಟರ್ ಇವ್ರ ಹತ್ರ ಪ್ಲ್ಯಾಂಟ್ ಇರೋದಿಲ್ಲ, ಇವರಾಗಿದ್ರೆ ಇವ್ರ ಹತ್ರ ಜಲ್ಲಿ ಇರೋದಿಲ್ಲ. ಇಂಥ ಸಮಸ್ಯೆ ಇರುವಾಗ ಯಾರ ಹತ್ರ ಎಲ್ಲ ವ್ಯವಸ್ಥೆಗಳು ಪ್ಲ್ಯಾಂಟ್ ಜಲ್ಲಿ ಇದೆ ತುರ್ತಾಗಿರೋದ್ರಿಂದ ನಮ್ಮ ಮಡಿಕೇಲಿದ್ದರೆ ಮಡಿಕೇಲಿ, ಮಡಿಕೇಲಿ ಇಲ್ಲದ ಪಕ್ಷದಲ್ಲಿ ಕುಶಾಲನಗರದಿಂದ ಆದರೂ ನೀವು ಕಳಿಸ್ಬಿಟ್ಟು ತುರ್ತಾದ ಕೆಲಸನ ತುರ್ತಾಗಿ ಮಾಡಿ ಮುಗಿಸಿ. ಈಗ ಇದಕ್ಕೆ ಹಂಚಿಕೊಟ್ರೆ ಈ ಅನುಭವಗಳು ನನಗೂ ಆಗಿದೆ. ಒಬ್ಬರು ಒಪ್ಕೊಂಡಿರ್ತಾರೆ, ಒಂದು ಏರಿಯಲ್ಲಿ ಅವ್ನು ಮಾಡೋದೇ ಇಲ್ಲ, ಇನ್ನೊಂದು ಏರಿಯಲ್ಲಿ ಕೆಲಸ ಆಗ್ತಿದೆ, ಆ ಏರಿಯಾದವರು ನಮ್ಮ ಮೇಲೆ ಬಂದು ಬೀಳ್ತಾರೆ. ಸೊ ಅದರಿಂದ ನೀವು ದಸರಾ ಕೆಲಸ ಆಗಿದ್ದಕ್ಕೆ ಇದೇನು ಬೇಡ, ಎಲ್ಲಿ ಯಾರ ಹತ್ರ ಕೆಲಸ ಉಂಟು ತುರ್ತಾಗಿ. ಈಗ ಉದಾಹರಣೆಗೆ ನಾವು ಕುಶಾಲನಗರಲ್ಲಿ ಬಿ ಆರ್ ಎಸ್ ಇದ್ರು, ಅವರಿಗೆ ಫೋನ್ ಮಾಡುವಾಗ ಕೂಡಲೇ ಬಂದು ಮುಚ್ಚಿ ಹೋಗ್ತಾ ಇದ್ರು. ಆ ಥರ. ಮತ್ತು ಮಳೆಗಾಲ ಆಗಿದ್ರೆ ಇನ್ನೊಂದು ವಿಷಯನೂ ನಾನು ಹೇಳ್ತೀನಿ, ನಾಳೆ ಅಪ್ಪಣ್ಣವರು ಕಾಂಟ್ರಾಕ್ಟ್ ಇಟ್ಕೊಳ್ಳಿ, ಕೆಲಸ ಮಾಡ್ತಾರೆ, ಎರಡು ತಿಂಗಳು ಎದ್ದೋಗ್ಬಿಟ್ರೆ ದುಡ್ಡು ಕೊಡಬೇಡಿ ಅಂತ ಇವಾಗ ಯಾರು ಹೇಳಿದರೆ ದುಡ್ಡು ಕೊಡಬೇಡಿ ಅಂತ ಹೇಳ್ತಾರೆ. ಅಪ್ಪಣ ಮಾಡಿರೋದು ತುರ್ತು ಕೆಲಸಕ್ಕೆ, ಅವ್ರಿಗೆ ದುಡ್ಡು ಕೊಡಲೇಬೇಕಲ್ಲ. ಪುನಃ ಅದಕ್ಕೆ ನಿಮಗೆ ದುಡ್ಡು ಸ್ಯಾಂಕ್ಷನ್ ಹಾಕಿದ್ರೆ ಎರಡು ವರ್ಷ ಬೇಕು ಪುನಃ ಗುಂಡಿ ಮುಚ್ಚಲಿಕ್ಕೆ ದುಡ್ಡು ಬರ್ಬೇಕಾದ್ರೆ, ಎರಡು ವರ್ಷ ಗಂಟ ಪುನಃ ಗುಂಡಿ ಗುಂಡಿಯಾಗಿ ಇರ್ತದೆ. ಆ ಥರ ಪರಿಸ್ಥಿತಿ ಎಲ್ಲಿ ಉಂಟು ಆ ಕೆಲಸನ ದಸರಾದ ಕೆಲಸ ತುರ್ತಾಗಿ ಮಾಡಿ ಮುಗಿಸೋದು ಉತ್ತಮ ಅಧ್ಯಕ್ಷರೇ. ಅದರ ಬಗ್ಗೆ ಅದರ ಬಗ್ಗೆ ಚರ್ಚೆನೇ ಬೇಡ ನೀವು ಅದು, ಯಾಕೆಂದರೆ ದಸರಾ ಒಳ್ಳೇದಾದರೂ ನಿಮಗೆ, ದಸರಾ ಕೆಟ್ಟದಾದರೂ ನಿಮ್ಮನ್ನೇ ಕೇಳೋದು. ಆದರೆ ನೀವು ಕೂಡಲೇ ಅದರ ಬಗ್ಗೆ ಸ್ವಲ್ಪ ಕ್ರಮ ವಹಿಸಿ.
ಈಗ ತುರ್ತಾಗಿ ಕೆಲಸ ಆಗಬೇಕಾಗಿದೆ, ಯಾರು ಮಾಡ್ತಾರೆ ಅಂತ ಕೇಳೋ ಕೇಳಿದಾಗ ಯಾರು ಮುಂದೆ ಬರದೇ ಇರೋದ್ರಿಂದ ಅವರು ಇದು ಯಾವ ಒಂದು ವ್ಯವಸ್ಥೆ ರೆಡಿ ಆಗಿದೆ.
ಸೊ ಯಾರು ಬಂದ್ ಮಾಡಿದ್ರೆ ಅವತ್ತು ಮಾಡ್ಬೋದಾಗಿತ್ತು, ಯಾರು ಅವತ್ತು ಅವತ್ತು ಯಾರು ಬರಲಿಲ್ಲ. ಅವ್ರು ಬರ್ದವ್ರು ಈ ಪರಿಸ್ಥಿತಿ ನಿರ್ಮಾಣ ಅವತ್ತು ಯಾರು ಬಂದ್ರೆ ಬಹುಶಃ ಇದೊಂದು ವಾರಕ್ಕಿಂತ ಮೊದಲೇ ಈ ಕೆಲಸ ಪ್ರಾರಂಭ ಆಗ್ತಾ ಇತ್ತು. ಅವ್ರು ಯಾರು ಬರ್ದೇ ಇರೋದ್ರಿಂದ ಇವತ್ತು ಯಾರೋ ಒಬ್ರು ಸ್ಟಾರ್ಟ್ ಮಾಡಿದ್ರೆ ಅವ್ರು ಮಾಡ್ಬಾರ್ದು ದುರುದ್ದೇಶ ದುರುದ್ದೇಶ ಇಟ್ಕೊಂಡು ಅದನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ ಬಿಟ್ರೆ ಅವ್ರು ಕೇಳ್ತಿರೋ ಅವ್ರು ಕೊಡ್ತಿರೋ ಸಮಂಜಸಕ್ಕೆ ಸಮಂಜಸವಂತ ಅಲ್ಲ. ಎರಡನೇದಾಗಿ ಇದು ಕಾಂಕ್ರೀಟ್ ಕೆಲಸನೋ ಇನ್ನೊಂದಾದ್ರೆ ಬೇಕಾದ್ರೆ ಅವ್ರು ಹೇಳಿದ್ರೆ ಎಲ್ಲರಿಗೂ ಹಂಚಿಕೊಡ್ಬೋದು, ಒಂದು ಈ ರೋಡ್ ನೀನು ಮಾಡಪ್ಪ, ಈ ಚರಂಡಿ ನೀನು ಮಾಡು, ಇದು ಮಾಡು ಅಂತ. ಅದಕ್ಕೆ ಬೇಕಾದ ವ್ಯವಸ್ಥೆಗಳು ಅಥವಾ ಗಾರೆ ಅವರ ವ್ಯವಸ್ಥೆಗಳು ಇಲ್ಲಿ ಸಿಗ್ತದೆ. ಆಸ್ಫಾಲ್ಟ್ ಅಲ್ಲಿ ಇಡೀ ಕೊಡಗು ಜಿಲ್ಲೆಯಲ್ಲಿ ಆಸ್ಫಾಲ್ಟ್ ಕೆಲಸ ಕೊಡುವಂಥ ಆ ಲೇಬರ್ ವರ್ಕ್ ಇಡೀ ಕೊಡಗಲ್ಲಿಲ್ಲ. ಆ ಸ್ಕಿಲ್ಡ್ ಲೇಬರ್ ವರ್ಕ್ಸ್ ಯಾರಿದ್ರೆ ಇಡೀ ಕೊಡಗು ಜಿಲ್ಲೆಯಲ್ಲಿಲ್ಲ. ಅದು ಹಾವೇರಿ ದೂರ ದೂರದ ಊರುಗಳಿಂದ ಬರುವಂಥವ್ರು. ಅವ್ರು ಇವ್ರು ಹೇಳಿದಕ್ಕೋಸ್ಕರ ಅವ್ರು ಅಲ್ಲಿಂದ ಕರೆಸಿ ಅವ್ರಿಗೆ ಬೇಕಾದ ಮೆಟೀರಿಯಲ್ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿದ್ಮೇಲೆ ಈಗ ಬೇಡ ಅಂತ ಪುನಃ ಈಗ ಆಲ್ಮೋಸ್ಟ್ ಒಂದು ಇನ್ನೂರು ನಾಲ್ಕು ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ. ಅವ್ರಿಗೆ ವಾಪಸ್ ಕಳಿಸ್ಬೇಕು. ಒಂದು ಮಾನವೀಯತೆ ಅವರು ಬೇಕಲ್ಲ, ಅವ್ರು ಅಲ್ಲಿಂದ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಈ ಕೆಲಸ ತುರ್ತಾಗಿ ಆಗಬೇಕಾಗಿದೆ, ಕೇವಲ ನಾಲ್ಕು ದಿವಸದೊಳಗೆ ಆಗಬೇಕಾಗಿದೆ. ಬಹುಶಃ ನನಗೆ ಯಾಕೆಂತ ಇದು ಅರ್ಥ ಆಗ್ತಾ ಇಲ್ಲ, ಇರೋ ನಾಲ್ಕು ದಿವಸ ಎಲ್ಲರೂ ಯಾರು ಆಗ್ಲಿ ಅಂತ ಮಾಡೋದು ಬಿಟ್ರೆ ಬಹುಶಃ ನಿಲ್ಲಿಸ್ತಾ ಇರೋದು ಇದು ಇಡೀ ದಸರಾ ಇತಿಹಾಸದಲ್ಲಿ ಮೊದಲ ಬಾರಿ ಅಂತ ಅನ್ಕೊಳ್ತೇನೆ.
ಬೇಡ, ಮಾಡ್ಲಿ ಬಿಡಿ.
ಮೊದಲ ಬಾರಿಗೆ ಆ ಥರ ನಿಲ್ಲಿಸ್ತಾ ಇರೋದು ಕೆಲಸ ಆಗ್ಲಿಕ್ಕೆ ಎಲ್ಲರೂ ಪ್ರಯತ್ನ ಪಡ್ತಾರೆ.
ಕೆಲಸ ಮಾಡ್ಲಿ.
ಕರಗಗಳು ಸಾಗುವ ರಸ್ತೆಯಲ್ಲಿ ಗುಂಡಿ ಮುಚ್ಚಲಾಗುತ್ತಿದೆ ಎಂದು ನಗರಸಭಾ ಉಪಾಧ್ಯಕ್ಷ ಮಹೇಶ್ ಚೇನಿ ಹೇಳುತ್ತಾ, ಕಾಮಗಾರಿ ನಿಂತಿಲ್ಲ, ನೀವೇ ಗುತ್ತಿಗೆ ವಹಿಸಿಕೊಂಡವರು ಎಂದು ರಾಜೇಶ್ ಯಲ್ಲಪ್ಪ ಅವರನ್ನು ಬೊಟ್ಟು ಮಾಡಿದರು. ಇದರಿಂದ ಕೋಪಗೊಂಡ ರಾಜೇಶ್ ಯಲ್ಲಪ್ಪ, ಮಾಹಿತಿ ಇಲ್ಲದೆ ಏನೇನೋ ಮಾತನಾಡಬೇಡಿ, ಯಾರು ಗುತ್ತಿಗೆ ವಹಿಸಿಕೊಂಡವರು ನಿಮಗೆ ಗೊತ್ತಿಲ್ಲವೇ ಎಂದು ಉಗ್ರವಾಗಿ ಗುಡುಗಿದರು. ಈ ವೇಳೆ ಮಾತಿಗೆ ಮಾತು ಬೆಳೆದು ವಾಗ್ವಾದ ತಾರಕಕ್ಕೇರಿತು.
ರಾಜೇಶ್ ಅವರು ಒಂದು ಹೇಳಿಕೆಯನ್ನು ಹೇಳಿದ್ರು, ದಸರಾದ ಕೆಲಸದ ಗುಂಡಿ ಮುಚ್ಚುವ ಕೆಲಸವನ್ನ ಸ್ಟಾಪ್ ಮಾಡಿದ್ವಿ. ಎಲ್ಲಿ ಮಾಡಿದ್ವಿ ಸ್ಟಾಪ್?
ಕಮಿಷನರ್ ದಯವಿಟ್ಟು ಆನ್ಸರ್ ಮಾಡಿ. ನಾನು ಕೇಳಿದಾಗ ಹೇಳಿದ್ರಿ ಯಾವ ಕಾರಣಕ್ಕೆ
ದಯವಿಟ್ಟು ದಯವಿಟ್ಟು ನಾನು ಹೇಳೋದು ಕೇಳಿ. ನೀವು ಯಾವ ಕೆಲಸ ಸ್ಟಾಪ್ ಅಂತ ಹೇಳಿದ್ದು?
ಚರ್ಚೆ ಮಾಡಬೇಡಿ.
ಈಗ ಹೇಳ್ತಿರೋ ಕ್ವಶನ್ ಆನ್ಸರ್ ಮಾಡೋದು ಕಲ್ತ್ರೆ ನೀವು.
ಅಲ್ಲ, ಯಾವ ಕೆಲಸ ಸ್ಟಾಪ್ ಹೇಳಿದ್ದು? ಯಾ ಅಲ್ಲ, ನಾನು ಹೇಳ್ತೀನಿ ಕೇಳಿ, ನೀವು ಯಾವ ಕೆಲಸ ಸ್ಟಾಪ್ ಹೇಳಿದ್ದು?
ದಸರಾ ದಸರಾ ಗುಂಡಿ ಮುಚ್ಚೋ ಕಾರ್ಯ ಕೆಲಸ ನಿನ್ನೆ ಪ್ರಾರಂಭ ಆಗಿದೆ.
N D R F N D R F ಫಂಡಲ್ಲಿ ಏ ಇದೆ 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 ನಾನು ಹೇಳ್ತಿದ್ದೇನೆ,
ಕೋಟೆ ಗಣಪತಿ ದೇವಸ್ಥಾನದ ಮುಂಭಾಗದಿಂದ ಸ್ಟಾ ಪ್ರಾರಂಭ ಮಾಡಿ ಆ ರಾಜ ರಾಜ ಸೀಟ್ ರಸ್ತೆ ಮಧ್ಯೆ ಅರ್ಧ ಭಾಗ ಇವತ್ತು ಮುಗ್ದಿದೆ. ಇವತ್ತು ಸ್ಟಾಪ್ ಮಾಡ್ಲಿಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರು ಹೇಳಿದ್ದಾರೆ ಅಂತ ಹೇಳಿದ್ರೆ ಕಮಿಷನರ್ ಹೇಳಿದ್ದಾರೆ, ಹಾಗಾಗಿ ಅವ್ರು ಸ್ಟಾಪ್ ಮಾಡಿದ್ದಾರೆ.
ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಗರಸಭೆಯಿಂದ ಹತ್ತು ಲಕ್ಷದಲ್ಲಿ ಗುಂಡಿ ಮುಚ್ಚುವ ಕೆಲಸ, ಕರಬ ಕರಗ ಮಂಟಪ ಹೋಗುವಂತ ರಸ್ತೆ ಕೆಲಸ ಕಾರ್ಯಗಳನ್ನು ಎಲ್ಲೂ ಸ್ಟಾಪ್ ಮಾಡಿಲ್ಲ, ಎಲ್ಲೂ ಸ್ಟಾಪ್ ಮಾಡಿಲ್ಲ.
ಅದು ಎಲ್ಲಿ ಆಗ್ತಾ ಇದೆ? ಅದು ಎಲ್ಲಿ ಅದು ಎಲ್ಲಿ ಆಗ್ತಾ ಇದೆ? ಅದು ಎಲ್ಲಿ ಆಗ್ತದೆ? ಎಲ್ಲಿ ಪ್ರಾರಂಭ ಆಗಿದೆ ಹೇಳಿ ಫಸ್ಟು.
ಎಲ್ಲಿ ಆಗ್ತದೆ? ನೀವು ನಿಮ್ಮ ನೀವು
ಮೂಲಭೂತ
ಈಗ ಅಧ್ಯಕ್ಷ
ನೀವು ಒಂದು
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಆಮೇಲೆ
ದಯವಿಟ್ಟು ದಯವಿಟ್ಟು ಒಂದು ಸಂದೇಶಕ್ಕೆ ಕೊಡಿ, ಒಂದು ಸಂದೇಶಕ್ಕೆ ಕೊಡಿ.
ಹೇಳಿ, ಇಲ್ಲಿ ಕೇಳಿ ರಾಜೇಶ್ ಅವರೇ, ನೀವು ನೀವು ಒಂದು ಕಾಂಟ್ರಾಕ್ಟ್ ತಗೊಂಡಿದ್ದೀರಿ, ನಿಮ್ಗೆ ಒಬ್ಬರಿಗಾಗಿ ಒಂದು ನಿಮಗೆ ಒಬ್ಬರಿಗಾಗಿ ಗುತ್ತಿಗೆ ತಗೊಂಡಿದ್ದೀರಿ.
ಈಗ ಹತ್ತು ಲಕ್ಷದ ಕೂಡ ಕೆಲಸ ಪ್ರಾರಂಭ ಆಗಿದೆ ಅಂತ ಹೇಳಿದ್ರ ಅದು ಎಲ್ಲಿ ಪ್ರಾರಂಭ ಆಗಿದೆ ಅಂತ ತೋರಿಸ್ಕೊಡಿ.
ನಿಮ್ ಇವತ್ತು ಕಾರಣ ಇಷ್ಟೇ, ಇವತ್ತು ಕಾರಣ ಇಷ್ಟೇ, ನೀವು ಒಬ್ಬರೇ ತಗೊಂಡು ಮಾಡ್ತಾ ಇದ್ದೀರಿ, ಅದಕ್ಕೆ ಬೇರೆ ಎಲ್ಲ ಕಾಂಟ್ರಾಕ್ಟರ್ಗಳು ಬಂದು ಇವತ್ತು ಜಗಳ ಮಾಡಿದ್ದಾರೆ ಅಲ್ಲಿ.
ಆ ಕೆಲಸ ಪ್ರಾರಂಭನೇ ಆಗ್ಲಿಲ್ಲ, ಆ ಕೆಲಸ ಪ್ರಾರಂಭವೇ ಆಗ್ಲಿಲ್ಲ. ಸುಳ್ಳು ಮಾಹಿತಿ ಕೊಡ್ತಾ ಇದ್ದೀರಾ ನೀವು, ನೀವು ಸುಳ್ಳು ಮಾಹಿತಿ ಕೊಡ್ತಾ ಇದ್ದೀರಾ.
ನೀವು ನೀವು ನಿಮ್ಮ ನಿಮ್ಮ ಸ್ವಂತ ಸ್ವಂತ ಕೆಲಸನ ಮಾಡಕ್ ಹೊರಟಿದ್ದೀರಿ.
ನೀವು ಹೇಳ್ತೀರ ಹತ್ತು ಲಕ್ಷ ಕೆಲಸ ಇವತ್ತು ಪ್ರಾರಂಭವೇ ಆಗಿಲ್ಲ.
N D N D N D R F fund ನ ಒಬ್ಬ ಉಪಯೋಗಿಸ್ಕೊಳ್ಳೋಕೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ.
ಹೇಳಿ ಎಲ್ಲಿ ಆಗ್ತದೆ ಹೇಳಿ, ಸಭೆಗೆ ಮಾಹಿತಿಯನ್ನು ಕೊಡಿ, ಸಭೆಗೆ ಮಾಹಿತಿಯನ್ನು ಕೊಡಿ, ಎಲ್ಲಿ ಕೆಲಸ ಪ್ರಾರಂಭ ಆಗಿದೆ ಅಂತ ಹೇಳಿ.
ಹತ್ತು ಲಕ್ಷದ ಕೆಲಸ ನಾಳೆಯಿಂದಲೇ ಶುರುವಾಗ್ತದೆ. ನೀವು ಒಬ್ಬರೇ ಮಾಡ್ತೀನಿ ಅಂತ ಹೇಳಿದ್ರೆ ಬೇರೆ ಕಾಂಟ್ರಾಕ್ಟರ್ಗಳು ಅದಕ್ಕೆ ಬಂದು ಇವತ್ತು ಗಲಾಟೆ ಮಾಡಿದ್ದಾರೆ, ಅಧ್ಯಕ್ಷರ ಹತ್ರ ಗಲಾಟೆ ಮಾಡಿದ್ದಾರೆ, ನಿನ್ನೆಯಿಂದ ಗಲಾಟೆ ಆಗ್ತದೆ.
ಈಗ
ನಮ್ಮ ನಗರಸಭೆ ನಿಧಿಯಿಂದ ಆಗೋ ಕೆಲಸ ನಾಳೆಯಿಂದ ಶುರುವಾಗ್ತದೆ. ಹಾ, ಎನ್ ಡಿ ಆರ್ ಎಫ್ ಫಂಡ್ ನೀವು ತಗೊಂಡು ಮಾಡಿದಕ್ಕೆ ಇಷ್ಟು ಗೊಂದಲ. ಇದು ಯಾರಿಗೆ ಗೊತ್ತಿಲ್ವಾ?
ಯಾರು ಯಾರು
ಎಲ್ಲರಿಗೂ ಗೊತ್ತಿದೆ. ನೀವು ತಗೊಂಡು ಮಾಡ್ತಿರೋದಕ್ಕೆ ಗೊಂದಲ, ಬೇರೆ ಯಾವ ಗೊಂದಲ ಇಲ್ಲ. N D R F N D R F fund ಅಲ್ಲಿ ನೀವು ಹೇಳಿದಾಗೆ ಕೆಲಸಗಳಾಗಬೇಕು.
ಮಂಟಪಗಳು, ಕರಗಗಳು ಹೋಗುವ ರಸ್ತೆಗಳು ಸರಿಯಾಗಬೇಕು. ಅದರ ಜೊತೆಗೆ ಮಡಿಕೇರಿಯ ಎಲ್ಲ ವಾರ್ಡ್ಗಳ ಕೆಲಸಗಳು ಆಗಬೇಕು ಅಂತ ಹೇಳಿದ್ರೆ ನಮ್ಮ ಚಿಂತನೆ. ಈಗ ದಸರಾಕ್ಕೆ ಇರುವಂತ ನಿಮಗೆ ಮಳೆ ಎಲ್ಲರೂ ರಸ್ತೆ ಬಗ್ಗೆ ಮಾತಾಡಿದ್ರೆ ನನಗೂ ನೋವಿದೆ. ದಸರಾ ಮಳೆ ಬಿಟ್ಟು ಎಷ್ಟು ದಿನ ಆಗಿದೆ? ನೀವೆಲ್ಲೋ ಹುಬ್ಬಳ್ಳಿಯೋ ಗುಲ್ಬರ್ಗಾದಿಂದ ತರ್ಸು ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲ, ಮಳೆ ಬಿಟ್ಟ ದಿನದಿಂದ ನಮ್ಮ ಕಾಂಟ್ರಾಕ್ಟ್ಗಳು ಕರೆದಿದ್ದಾರೆ. ಯಾರು ಗಿರೀಶ್ ಅವರಿಗೆ ಕೆಲಸ ಆಗಿದೆ, ಅವರು ಏನ್ ಮಾಡ್ತಾರೆ, ಅಲ್ಲಿಂದ ಬಂದು ಇಲ್ಲಿ ಕೆಲಸ ಮಾಡಿಸೋ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಪುನಃ ಮಳೆ ಸ್ಟಾರ್ಟ್ ಆಗಿದೆ. ಯಾವುದೇ ಕಾರಣಕ್ಕೂ ನಗರಸಭೆ ಫಂಡಿಂದ ಆದಂತ ಕೆಲಸಗಳು ಎಲ್ಲೂ ಸ್ಟಾಪ್ ಹಾಕಿಲ್ಲ. ದಸ್ ಪ್ರಾರಂಭ ಆಗ್ತದೆ, ನಾಳೆ ಆಗ್ತದೆ. ಇದರ ಮಧ್ಯ ಇದರ ಮಧ್ಯೆ ನೀವು ಇದರ ಮಧ್ಯ ಇದರ ಮಧ್ಯೆ ನೀವು ಗುತ್ತಿಗೆ ತಗೊಂಡ್ರಲ್ಲ, ನೀವು ನೀವು ಗುತ್ತಿಗೆ ತಗೊಂಡ್ರಲ್ಲ, ಅದು ಚರ್ಚೆ ಆಗ್ಲಿ, ಅದು ಚರ್ಚೆ ಆಗ್ಲಿ. ನೀವು ಒಬ್ಬರೇ ತಗೊಂಡ್ಬಿಟ್ಟು ಬೇರೆ ಕಾಂಟ್ರಾಕ್ಟ್ಗಳನ್ನ ನೀವು ಬಿಟ್ಟ ಅವ್ರಿಗೆ ಸಿಟ್ಟು ಬರಲ್ವಾ? ನಿಮ್ಮ ನಿಮ್ಮ ಸಂಘದಲ್ಲಿ ಎರಡು ಗುಂಪಿದೆ, ನಿಮ್ಮ ಸಂಘದಲ್ಲಿ ಎರಡು ಗುಂಪಿದೆ. ಆ ಕಾರಣ ಇವತ್ತು ಈ ಚರ್ಚೆ ಇಲ್ಲಿಗೆ ಬಂದಿದೆ. ಮೂವತ್ತು ಮೂವತ್ತೆಂಟು ಲಕ್ಷದ ಒಂದೇ ಕೆಲಸವನ್ನ ಒಬ್ಬ ರಾಜೇಶ್ ತಗೊಂಡು ಮಾಡೋದಾದ್ರೆ ನೀವೇ ತಗೊಂಡು ಮಾಡೋದು, ನೀವೇ ನಿಮ್ಮ ಡ್ರೈವರ್, ನಿಮ್ಮ ಚಾಲಕ ತಗೊಂಡು ಮಾಡೋದಂತ ನನ್ನ ಹತ್ರನೇ ಹೇಳಿದ್ರಿ ನೀವು. ನಾನು ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ದಸರಾ ದಸರಾ ಸಮಿತಿ ಮೇಲೆ ಆರೋಪ ತಗೊಳಕ್ ನಾವು ತಯಾರಿಲ್ಲ. ನಗರ ನಗರಸಭೆ ಮೇಲೆ ಆಡಳಿತ ನಾವು ತಯಾರಿಲ್ಲ. N D R F fund N D R F fund ವಿಷಯ ಹೇಳೋದಿಲ್ಲ. N D R F fund ವಿಷಯ ಹೇಳೋದಿಲ್ಲ ನೀವು. N D R F fund ವಿಷಯ ಹೇಳಿ.
ಮಹೇಶ್, ಒಂದು ನಿಮಿಷ, ಮಹೇಶ್, ಒಂದು ನಿಮಿಷ, ಒಂದು ನಿಮಿಷ. ರಾಜೇಶ್,
ಎನ್ ಡಿ ಆರ್ ಎಫ್ ಫಂಡಿಗೆ
ರಾಜೇಶ್, ಈಗ ಈಗ ಸ- ಸಭೆ ಸಭೆ ಮುಗಿಸು, ಬನ್ನಿ
N D R F fund N D R F ಫಂಡಿಗೆ ಅದರದಾದ ಅದರದ ಅದರದೇ ಆದ ಎನ್ ಡಿ ಆರ್ ಎಫ್ ಫಂಡಿಗೆ ಅದರದಾದ ಮಾನದಂಡ ಇದೆ.
ಮಹೇಶ್.
ಎನ್ ಡಿ ಆರ್ ಎಫ್ ಫಂಡಿಗೆ ಅದರದಾದ ಮಾನದಂಡ ಇದೆ. ಸಿಕ್ಕಾಪಟ್ಟೆ ಕೊಡಕ್ಕಾಗತ್ತಿಲ್ಲ ಅದನ್ನ.
ಈಗ ಒಂದು ನಿಮಿಷ, ಈಗ
ನೋಡಿ, ನಗರಸಭೆ ಸಂಬಂಧಪಟ್ಟ ವಿಷಯ ಕಮಿಷನರ್ ಆಯುಕ್ತರು ಕರೆಕ್ಟ್ ವಿಷಯ ಹೇಳ್ಬೇಕು.
ಕಮಿಷನರ್, ಎನ್ ಡಿ ಆರ್ ಒಂದು ನಿಮಿಷ, ಎನ್ ಡಿ ಆರ್ ಎಫ್ ಫಂಡ್ ಯಾರ್ದು?
ಯಾರ್ದು ಏನು
ನಗರಸಭೆ ಕೊಟ್ಟಿದ್ದೀರಾ? ನಗರಸಭೆದಲ್ಲ.
ಗದ್ದಲ ಗೊಂದಲಗಳು ಮೇರೆ ಮೀರುತ್ತಿದ್ದಂತೆ ಯಾವುದೇ ಕಾರಣಕ್ಕೂ ನಗರಸಭೆ ಕೆಲಸ ಸ್ಥಗಿತಗೊಳಿಸುವುದಿಲ್ಲ, ನಾಳೆಯಿಂದಲೇ ಕೆಲಸ ಆರಂಭಿಸುತ್ತೇವೆ ಎಂದು ಪೌರಾಯುಕ್ತ ರಮೇಶ್ ಹೇಳುವ ಮೂಲಕ ರಸ್ತೆ ದುರಸ್ತಿ ಮಾತುಕತೆಗೆ ತೆರೆ ಬಿದ್ದಿತು.
ಸೊ ಈಗ ಲಾಸ್ಟ್ ಟೈಮ್ ಮಿನಿಸ್ಟರ್ ಮೀಟಿಂಗ್
ಡೇಟ್ ಯಾವತ್ತು ಬಂದಿದ್ದು?
Four days back sir, ನಾಲ್ಕು ಬಾರಿ.
Four days four days back correct, four days back ಅಲ್ಲ, ಕರೆಕ್ಟ್ ಆಗಿ ದಿನಾಂಕ ಹೇಳ್ಬಿಟ್ಟು ಮಾತಾಡಿ.
ಇದಕ್ಕಿಂತ ಮುಂಚೆ ನನಗೆ ಮಾನ್ಯ ಜಿಲ್ಲಾಧಿಕಾರಿಯವರು ಹಣ ರಿಲೀಸ್ ಮಾಡ್ತಿದ್ವಿ, ದಸರಾದೊಳಗೆ ವರ್ಕ್ನ ಇಂಟ್ರೆಸ್ಟ್ ಮಾಡಿಬಿಟ್ಟು ಕೆಲಸ ಮಾಡಿಸಿ, ಟೆಂಡರ್ ಕರೆಯೋಕೆ ಟೈಮ್ ಇಲ್ಲ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿದೆ. ಅದ ನಂತರ ಅಮೌಂಟು ರಿಲೀಸ್ ಆಯಿತು. ನಾನು ಗುತ್ತಿಗೆದಾರರನ್ನ ಎಲ್ಲರನ್ನ ಕರೆಸಿದೆ ಮೀಟಿಂಗ್ಗೆ. ಮೀಟಿಂಗ್ ಕರೆಸಿ N D R F fund ಬರ್ತಂದು ದಸರಾ ಒಳಗೆ ತುರ್ತು ಕೆಲಸ ಆಗಬೇಕು ಅಂತ ಹೇಳಿ ಎಲ್ಲರನ್ನ ಕೇಳುವಾಗ ಯಾರೂ ಮಾಡಲಿಲ್ಲ. ಒಬ್ಬ ದೇವರಾಜ್ ಅಂತ ನಾನೊಬ್ಬ ಮಾಡ್ತೀನಿ ಅಂತ ಹೇಳಿದ್ರು. ಆಗ ನೆಕ್ಸ್ಟ್ ಯಾರು ಮಾಡಲ್ಲ ಅಂತ ಹೇಳಿದ್ರೆ ತುರ್ತು ಕೆಲಸ ಆಗಬೇಕು, ಮೇಲಧಿಕಾರಿಗಳಿಂದನೂ ಶಾಸಕ ಇವರಿಂದ ಮಿನಿಸ್ಟ್ರಿಯಿಂದ ನನಗೆ ಇನ್ಸ್ಟ್ರಕ್ಷನ್ ಇರೋದ್ರಿಂದ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಮ ಸದಸ್ಯರನ್ನ, ಅವ್ರು ನಗರಸಭೆ ಸದಸ್ಯರಾಗಿದ್ದು ಅವಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ಹತ್ರ ಪ್ಲಾಂಟ್ ಇದ್ದು ನನಗೆ ಮಾಹಿತಿ ಇತ್ತು, ರಿಕ್ವೆಸ್ಟ್ ಮಾಡ್ಕೊಂಡೆ. ಹಾಗೆ ಅವರೆಲ್ಲ ಕರೆದು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಸ್ಟಾರ್ಟ್ ಮಾಡೋಕ್ಕಾಗ್ಬೇಕಾದ್ರೆ ಅದು ಹಂಚಿ ಕೊಡಬೇಕು ಅಂತ ಈ ಕಾಂಟ್ರಾಕ್ಟರ್ ಗುತ್ತಿಗೆ ರವಿಕುಮಾರ್ ಅಂತಿದ್ರು, ಅವ್ರು ನನಗೆ ಫೋನ್ ಮಾಡಿದ್ರು. ನಾನು ಹೇಳಿದೆ, ನೀವು ಅವತ್ತು ನಾನು ನಿಮ್ಮನ್ನೆಲ್ಲ ಕೇಳಿಯೇ ಮಾಡಿದ್ದು, ಈಗ ಒಂದು ವರ್ಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿ ಇದಾದಮೇಲೆ ಈಗ ನೀವು ವರ್ಕನ್ನ ಯಾಕೆ ಹಂಚಿಕೊಡಿ ಅಂತ ಕೇಳ್ತೀರ? ಅಲ್ಲ ನಾವು ಹಾಗೆ ಮಾಡ್ತೀವಿ, ಆಯ್ತು ನೀವು ಮಾಡೋದು ಮಾಡಿ ಅಂತ ಹೇಳಿದ್ರು. ಅದ ನಂತರ ಅದು ಏನೇನೋ ಒಂದು ದಾರಿ ಕಟ್ಕೊಂಡು ಇವತ್ತು ಸಮೇತ ಸಂಡೇ ಬಂದು correct N D R F ಫಂಡನ್ನ ಕರೆಕ್ಟಾಗಿ ಪ್ರೊಸೀಜರ್ ಮಾಡ್ಕೊಂಡು ಹೋದರೆ ಇನ್ನೊಂದು ಒಂದೂವರೆ ಎರಡು ತಿಂಗಳು ಟೈಮ್ ತಗೋತಾರೆ ಸರ್ ನಮಗೆ. ಅದು ತುರ್ತು ಕೆಲಸಕ್ಕೆ ಬರುವಂಥದ್ದು, ತುರ್ತಾಗಿ ಕೊಡೋಂಥದ್ದು, ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ನಮ್ಮ ಕೆಲಸ ಏನಾಗಬೇಕು ಅಂತ ಮಾಡ್ಕೊಳ್ಳೋದು ಉತ್ತಮ ಅಂತ ನನ್ನ ಅನಿಸಿಕೆ.
ದಸರಾ ಸಮಿತಿ ಕಾರ್ಯಾಧ್ಯಕ್ಷ ಅರುಣ್ ಕುಮಾರ್ ಮಾತನಾಡಿ, ಸರ್ಕಾರದ ಅನುದಾನದಲ್ಲಿ ಮಂಟಪಗಳು, ಕರಗ ಹಾಗೂ ವೇದಿಕೆ ನಿರ್ಮಾಣಕ್ಕೆ ಹೆಚ್ಚು ಹಣ ಬೇಕು ಎಂದರು. ಅನುದಾನ ಹೊರತುಪಡಿಸಿ ಹೆಚ್ಚುವರಿ ಇಪ್ಪತ್ತೈದು ಲಕ್ಷ ಅಗತ್ಯವಿದ್ದು, ದಾನಿಗಳ ಮಾಹಿತಿ ಕೊಟ್ಟಲು ಚರ್ಚಿಸಲು ಅನುಕೂಲವಾಗುತ್ತದೆ ಎಂದು ಶಾಸಕರಲ್ಲಿ ಮನವಿ ಮಾಡಿದರು. ಆದರೆ ಮೀಟಿಂಗ್ ಮಾಡುತ್ತಾ ಕೂರುವ ಸಮಯವಲ್ಲ ಇದು ಎಂದು ಶಾಸಕ ಡಾಕ್ಟರ್ ಮಂತರ್ಗೌಡ ದಸರಾ ಹೊಸ್ತಿಲಲ್ಲಿದ್ದು ಪೂರ್ಣ ತಯಾರಿ ಮಾಡಿಕೊಳ್ಳಬೇಕಿದೆ. ರಾಜಕೀಯ ಬಿಟ್ಟು ನಾಡ ಹಬ್ಬ ಸಂಭ್ರಮಕ್ಕೆ ಎಲ್ಲರೂ ಸಿದ್ಧರಾಗಬೇಕು ಎಂದು ಶಾಸಕರು ಹೇಳಿದರು. ನಗರಸಭೆ, ಸಮಿತಿ, ಇಲಾಖೆಗಳು ಸೇರಿ ರೂಪುರೇಷೆ ತಯಾರಿಸಬೇಕು. ಆದರೆ ಇಲ್ಲಿ ಹೊಂದಾಣಿಕೆ ಕೊರತೆ ಇದೆ. ಅನುದಾನ ಸರಿಯಾಗಿ ಬಳಕೆ ಆಗದಿದ್ದರೆ ಸಮಸ್ಯೆ ಆಗುತ್ತದೆ. ಮಡಿಕೇರಿ ದಸರಾ ಉತ್ಸವಕ್ಕೆ ಕಳಂಕ ಬರದಂತೆ ಎಚ್ಚರ ವಹಿಸಿ ಎಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಕಿವಿಮಾತು ಹೇಳಿದರು.
ವಿಶೇಷವಾಗಿ ದಯವಿಟ್ಟು ನಾನು ಒಂದೇ ಒಂದು ಕೈ ಮುಗಿದು ಕೇಳ್ಕೊತೀನಿ ರಮೇಶ್ ಅವರೇ, ನೀವು ಕಮಿಷನರ್ ಆಗಿದ್ದೀರಾ, ಕೆಲಸ ಯಾರು ಮಾಡ್ತಾರೆ ಮುಖ್ಯ ಅಲ್ಲ, ಯಾವಾಗ ಮಾಡ್ತಾರೆ ಮುಖ್ಯ. ನನ್ನ ಸ್ನೇಹಿತರು ಇಲ್ಲಿಗಂಟ ನಾನು ಫೋನ್ ಮಾಡಿ ಯಾವಾಗ ಬರ್ತೀರಾ ಇರ್ತೀರಾ ಅಂತ ನಾನು ಹೇಳೂ ಇಲ್ಲ, ಕೇಳೋದು ಇಲ್ಲ. ನಮಗೆ ದಯವಿಟ್ಟು ಕೆಲಸ ಬೇಗ ಮಾಡಿಸಿ. ಇದೇ ಬರೀ ಗುಂಡಿ ಮುಚ್ಚೋದು ಒಂದು ಪಾತ್ರ ಎಷ್ಟೇ ಮುಖ್ಯ. ಈ ಕಾರ್ಯಕ್ರಮಗಳಲ್ಲಿ ಒಂಬತ್ತು ಹನ್ನೊಂದು ದಿವಸ ಕಾರ್ಯಕ್ರಮದಲ್ಲಿ ಆ ಬೇರೆ ಬೇರೆ ರೀತಿಯಲ್ಲಿ ರೂಪ ವೇಷಗಳು ಮಾಡಿಕೊಂಡು ಬೇಗ ಕಾರ್ಯಕ್ರಮಗಳಲ್ಲಿ ಪ್ರಾರಂಭ ಮಾಡಬೇಕು ಅಂತ ಅಷ್ಟೇ ಮುಖ್ಯ. ಇಲ್ಲಿ ಕೂತ್ಕೊಂಡು ಮೀಟಿಂಗ್ಗಳು ಮಾಡ್ಕೊಳ್ಳೋಂತೂ ಮುಖ್ಯ ಅಲ್ಲ. ಈಗ ಈಗ ಕೆಲಸ ಮಾಡೋಂಥ ಸಮಯ. ಪಾಪ ಎಲ್ಲ ಮಾಜಿ ಅಧ್ಯಕ್ಷರುಗಳು ಬಂದವ್ರೆ, ಹಿರಿಯವ್ರು ಬಂದವ್ರೆ. ಪ್ರಕಾಶ್ ನೀವು ದೊಡ್ಡ ಮಟ್ಟದಲ್ಲಿ ಸಲಹೆನೂ ಕೊಟ್ರಿ. ನೀವು ಹೇಳ್ದಂಗೆ ಕಳೆದ ಎರಡು ಬಾರಿ ನಮಗೆ ಪಕ್ಷಾತೀತವಾಗಿ ಜಾತೀತವಾಗಿ ನಾವು ದಸರಾ ಮಾಡ್ಕೊಂಡು ಬಂದಿದ್ದೀವಿ. ಅನಿತಾ ಪೂವಯ್ಯನವರು ಪಾಪ ಅಧ್ಯಕ್ಷರಾಗಿ ಹತ್ತು ಸಲ ಬೆಂಗಳೂರು, ನಾಲ್ಕೈದು ಸಲ ನಮ್ಮ ಜೊತೆ ಬೆಂಗಳೂರಿಗೂ ಬಂದರು, ಮೂರು ಸಲ ನಾಲ್ಕು ಸಲ. ನಾವು ಪಾಪ ಎಲ್ಲರಿಗೂ ಸೇರಿಸ್ಕೊಂಡು ನಾವು ಯಾವ ರೀತಿಲಿ ಪಕ್ಷ ಭೇದ ನೋಡಿ ನೋಡ್ದಿಲ್ದಂಥ ಸಂದರ್ಭದಲ್ಲಿ ನಾವು ದಸರಾ ಯ ಪ್ರತಿ ವರ್ಷ ಮೇಲ್ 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 ಮಾಡ್ಕೊಂಡ್ ಬರ್ಬೇಕು ಅಂತ ಆಸೆ. ಅದು ಹಣಕಾಸು ವ್ಯವಸ್ಥೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೇಕಾಗುತ್ತೆ. ನೀವು ಹೇಳ್ದಂಗೆ ತೊಂಬತ್ತೈದು ಲಕ್ಷ ರೂಪಾಯಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಲಿ ಕೊಡೋಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ನೂರ ಐವತ್ತು ಲಕ್ಷ ಬಂದ್ರೂ ಸಾಲದಿಲ್ಲ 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 ಅಂತ ಬೇರೆ ಬೇರೆ ರೀತಿಯಲ್ಲಿ ನಡ್ಕೊಂಡ್ ಬಂತು. ನಾನು ಕೈ ಮುಗಿದು ಏನ್ ಕೇಳ್ಕೊತೀನಿ ಅಂತಂದ್ರೆ, ಸಣ್ಣ ಸಣ್ಣ ರಾಜಕೀಯ ಬಿಟ್ಟು ದೊಡ್ಡ ಮಟ್ಟದಲ್ಲಿ ನಾವೆಲ್ಲರೂ ಒಂದಾದ್ರೆ ದಸರಾ ಮುಖ್ಯ. ಈಗ ಮಂತರ್ ಎಲ್ಲಕ್ಕೂ ಬರೋಕ್ಕೆ ಸಾಧ್ಯವಿಲ್ಲ. ನಾವೇನ್ ಮಾಡ್ಬೋದು ಅಂತಂದ್ರೆ ಮುಖ್ಯಮಂತ್ರಿಯವ್ರ ಜೊತೆ ಹಣಕಾಸನ್ನ ಹೊಡೆದಾಡ್ಕೊಂಡು ಒಂದ್ ಸ್ವಲ್ಪ ಸ್ವಲ್ಪ ಜಾಸ್ತಿ ಅನುದಾನ ಮಾಡ್ಕೊಡ್ವಿ ಅಂತ ಹೇಳ್ಬೋದು. ಕೆಲವು ಟೈಮಲ್ಲಿ ನಾವು ಕೈ ಜೋಡಿಸ್ಬೋದು. ಸಣ್ಣ ಸಣ್ಣ ವಿಚಾರಕ್ಕೂ ಈ ಫಿಕ್ಸ್ ಆಗಿಲ್ಲ ಆ ಫಿಕ್ಸ್ ಆಗಿಲ್ಲ ಅಂತ ನಾವು ಕೈ ಹಾಕಕ್ ಹೋಗ್ಬಾರ್ದು. ಯಾಕಂತಂದ್ರೆ ದಸರಾ ನಡೆಯೋದು ಪ್ರಥಮ ದರ್ಜೆ ನೇತೃತ್ವದಲ್ಲಿ ಪ್ಲಸ್ ನಮ್ಮ ದಸರಾ ಮಂಟಪದ ದಸರಾ ಸಮಿತಿಯ ಅಧ್ಯಕ್ಷರ ಜೊತೆ. ಆ ವಿಚಾರದಲ್ಲಿ ಗುಂಡಿ ಯಾರ ಕೈಲಿ ಮುಚ್ಚಿಸ್ತಿರೋ ನನಗೆ ಗೊತ್ತಿಲ್ಲ, ದಯವಿಟ್ಟು ಗುಂಡಿ ಮುಚ್ಚಕ್ಕೆ ಮಾಡಿಸ್ಬೇಕು. ಇಲ್ಲಿ ನಾನು ನಮ್ಮ ಸ್ನೇಹಿತರು ಕೊಡಬೇಡಿ ಅವ್ರು ಕೊಡಿ ಅಂತ ಆ ಮಟ್ಟಕ್ಕೆ ರಾಜಕೀಯ ನಾವಂತೂ ಇಲ್ಲಿ ಗಂಟ ಮಾಡಿಲ್ಲ. ಟೆಂಡರ್ ಒಬ್ರು ಕರ್ದ ಅಂತ ಸಂದರ್ಭದಲ್ಲಿ ಯಾಕೆ ಬರ್ದಿಲ್ಲ ಏನ್ ಬರ್ದಿಲ್ಲ, ನಗರತ್ವನೇ ಫೋರ್ಟಿ ಫಿಫ್ಟೀನ್ ಫೇಸ್ ಯಾವ್ದು ಫೋರ್ಟೀನ್ ಫಿಫ್ಟೀನ್ ಫಿಫ್ಟೀನ್ ಫೇಸ್ ಅವ್ನ ಕಾಂಟ್ರಾಕ್ಟರ್ ಯಾಕೆ ಕೆಲಸ ಮಾಡ್ತಾನೆ ಯಾಕೆ ಮಾಡೋನೆ ಅಂತ ಇಲ್ಲಿ ಗಂಟ ಕೇಳೂ ಇಲ್ಲ. ಮಾಡಿಸ್ಬೇಕು ಅಂತ ನಮ್ಮ ಆಸೆ ಇದೆ. ಇರಂತವ್ರಿಗೆ ಜವಾಬ್ದಾರಿ ವಹಿಸ್ಕೊಂಡವ್ರು ಮಾಡಬೇಕು. ಕಳೆದ ಸಲ ನೀವೇನ್ ಹೇಳ್ದಂಗೆ ದಸರಾ ಮಂಟಪದವರು ನೀವು ನಾಲ್ಕೂವರೆ ಐದು ಲಕ್ಷ ಎಷ್ಟು ನಾಲ್ಕೇನೋ ಕೊಟ್ಟರು ನಮ್ಮ ದಸರಾ ಮಂಟಪಕ್ಕೆ, ಈ ಸಲ ಇನ್ನೂ ಜಾಸ್ತಿ ಕೊಡಿ ಆಯ್ತು. ಈಗ ನೀವೊಂದು ಏನೋ ಒಂದು ನೀವೊಂದು ಪ್ಲಾನ್ ಮಾಡ್ಕೊಂಡಿದ್ದೀರಾ. ಈ ಪ್ಲಾನ್ ಮಾಡ್ಕೊಂಡಂತ ಸಂದರ್ಭದಲ್ಲಿ ಟೋಟಲ್ ಆಗಿ ಅರವತ್ತೆರಡು ಲಕ್ಷ ರೂಪಾಯಿ ದಸರಾ ಮಂಟಪಕ್ಕೆ ಪ್ಲಸ್ ಕರಗಕ್ಕೆ ಸೇರಿಸಿ ಅದೊಂದು ಬಜೆಟ್ ಆಗುತ್ತೆ. ಅದನ್ನ ಯಾವ ರೀತಿಲಿ ನೀವು ನಿಗದಿ ಮಾಡ್ಕೋತೀರಾ ಅಂತ ನೀವು ಪ್ಲಾನ್ ಮಾಡ್ಕೊಂಡು ಮಾಡಿ. ಕೆಲವು ಟೈಮಲ್ಲಿ ಜಾಸ್ತಿ ಮಾಡಕ್ ಸಾಧ್ಯ ಇದ್ರೆ ಮಾಡಿ, ಒಂದೊಂದು ಸ್ವಲ್ಪ ಐದು ಹತ್ತು ಹದಿನೈದು ಸಾವಿರ ಈ ಕಡೆ ಆ ಕಡೆ ಆದ್ರೂ ನಡೆದೋಯ್ತದೆ ಅಂತ ನನ್ನ ಅಭಿಪ್ರಾಯ. ಬಟ್ ಯಾಕೆ ಹೇಳ್ತೀನಿ ಅಂತಂದ್ರೆ ಅವರು ವರ್ಷ ವರ್ಷ ನಲವತ್ತೈವತ್ತು ಲಕ್ಷ ವೈಯಕ್ತಿಕವಾಗಿ ಖರ್ಚು ಮಾಡ್ಕೊಂಡು ಬರ್ತಾ ಇದಾರೆ ಅಂತ ಅವ್ರ ನೋವು ಅವ್ರು ಕೇಳ್ಕೊತಾವ್ರೆ. ಇವತ್ತಿನ ತಾನೇ ಸ್ಟೇಜು ಗೀಜು ಇನ್ನೂ ಫಿಕ್ಸ್ ಆಗಿರ್ಲಿಲ್ಲ, ಏನೋ ತೀರ್ಮಾನಕ್ಕೆ ಬಂದಿದ್ರೆ ಅಂತ ನನ್ನ ಅಭಿಪ್ರಾಯ. ಅದು ಆ ಸ್ಟೇಜ್ ಕಾರ್ಯಕ್ರಮ ನೀವು ಹೇಳ್ದಂಗೆ ಎಲ್ ಇ ಡಿ ಸ್ಕ್ರೀನ್ ಇರ್ಬೋದು, ಸೌಂಡ್ ಸಿಸ್ಟಮ್ ಇರ್ಬೋದು, ಬೇರೆ ಬೇರೆ ರೀತಿಲಿ ಇರ್ಬೋದು. ನೀವು ಹೇಳ್ದಂಗೆ ಅಲಂಕಾರ ವಿಚಾರದಲ್ಲಿ ಗಾಂಧಿ ಮೈದಾನ ಇರ್ಬೋದು, ಇಲ್ಲಾಂದ್ರೆ ಗ್ರಾಮದ ಎಲ್ಲ ಮುಖ್ಯ ಬೀದಿಗಳು ನೀವು ಹೇಳ್ದಂಗೆ ಅದ್ಭುತವಾಗಿ ಮಾಡಿದ್ರೆ ನೀವು ಹೇಳ್ದಂಗೆ ಒಂದು ರೀತಿಲಿ ಒಂದು ಕಲೆ ಬರ್ತದೆ ಅಂತ ನನ್ನ ಅಭಿಪ್ರಾಯ.
ಅತಿಥಿಗಳನ್ನು ಆಹ್ವಾನಿಸುವ ಬಗ್ಗೆ ಸಮಿತಿಯಲ್ಲಿ ಚರ್ಚಿಸಿ ಶೀಘ್ರ ನಿರ್ಧಾರ ಕೈಗೊಳ್ಳಬೇಕೆಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸೂಚಿಸಿದ ಡಾಕ್ಟರ್ ಮಂತರ್ಗೌಡ, ಬಿಲ್ ಪಾಸ್ ಮಾಡುವುದಷ್ಟೇ ಮುಖ್ಯವಾಗಿರಬಾರದು ಎಂದರು. ಉತ್ಸವದ ಯಶಸ್ವಿಗೆ ಎಲ್ಲರೂ ಕೈಜೋಡಿಸಬೇಕು, ಕಲಾವಿದರಿಗೆ ರಕ್ಷಣೆ ಒದಗಿಸಬೇಕು, ವೇದಿಕೆ ನಿರ್ಮಾಣ, ಧ್ವನಿವರ್ಧಕ, ಲೈಟ್ ಬಳಕೆಯಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಇದೇ ವೇಳೆ ಯುವ ದಸರಾದಲ್ಲಿ ದೇವರ ಪ್ರಕಾರದ ನೃತ್ಯಕ್ಕೆ ನಿರ್ಬಂಧ ಹೇರಿರುವುದನ್ನು ಆಕ್ಷೇಪಿಸಿದ ಶಾಸಕರು, ನಾಡಹಬ್ಬದ ಚರಿತ್ರೆ ಬದಲಾಗಬಾರದು, ದೇವರಿಗೆ ಧಕ್ಕೆ ತರುವ ಕೆಲಸ ಮಾಡಬೇಡಿ ಎಂದು ಎಚ್ಚರಿಕೆ ನೀಡಿದರು.
ನಾವೆಲ್ಲರೂ ಕೈ ಜೋಡಿಸಿದ್ರೆ ಒಂದು ಕಾರ್ಯಕ್ರಮ ಆಗುತ್ತೆ. ಹಿರಿಯವರಾದಂಥ ಇವರಿಬ್ರು ಮಾಜಿ ಅಧ್ಯಕ್ಷರುಗಳು ಆವತ್ತಿನ ಸಂದರ್ಭದಲ್ಲಿ ಸಲಹೆ ಕೇಳಿ ಅವ್ರಿಗೂ ಕೇಳ್ಬಿಟ್ರೆ ನಾವೇನ್ ಚಿಕ್ಕವರಾಗಲ್ಲ. ಇಲ್ಲಿ ಏನ್ ಗೊತ್ತಾ, ಕೇಳ್ಬಿಟ್ರೆ ನಾನು ನನ್ನ ಇನ್ಕಾಂಪಿಟೆನ್ಸ್, ನಾನು ಏನ್ ಗೊತ್ತಿಲ್ಲ ಅಂತ ಅನ್ಕೊಂಡ್ರೆ ಅದೇ ಯೋಚನೆ ಮಾಡಿದ್ರೆ ಮುಗೀತು ಕತೆ. ಈಗ ನನ್ಗೆ ಗೊತ್ತಿರಂಗೆ ನಾನು ಯಾಕೆ ಅವ್ರಿಗೆಲ್ಲ ನಾನು ಒಬ್ಬನೇ ಮಾಡ್ತಿದ್ದೆ ಕಾರ್ಯಕ್ರಮಗಳಿಗೆ ಅಲ್ಲ, ನೀವ್ ಹೇಳ್ದಂಗೆ ಏ ನಾನು ಇವ್ರು ಕರೆಸ್ತಾ ಇದ್ದೀನಿ ಇವ್ರು ಕರೆಸ್ತಾ ಇದ್ದೀನಿ, ನಾನು ಆರ್ಟಿಸ್ಟ್ ಬಗ್ಗೆ ಎಲ್ಲೂ ಮಾತಾಡಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಎಲ್ಲೂ ಮಾತಾಡಲ್ಲ. ಮಾತ್ರ ಯಾಕೆ ಹೇಳ್ತೀನಿ ಅಂತಂದ್ರೆ ಕೆಲವು ಅನುಭವ ಇರೋರು ಯಾರಾದ್ರಾಗಿರ್ಲಿ, ನಮ್ಮ ಸ್ನೇಹಿತರಾಗಿರ್ಬೋದು, ನಮ್ಮ ದುಶ್ಮನಾಗಿರ್ಬೋದು, ನೀವು ಮಾಹಿತಿ ಕೇಳ್ಕೊಂಡ್ರೆ ಮುಂದೆ ವರ್ಷಕ್ಕೆ ಅವಕಾಶ. ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ನಮಗೆ ಹತ್ತು ಹತ್ತು ಮೊಮೆಂಟೋ ಬೇಡ, ಆ ಥರದ ಅವಶ್ಯಕತೆ ಇಲ್ಲ. ನಮಗೇನು ಗೊತ್ತಾ, ಸಾರ್ವಜನಿಕ ಬಂದಂಥ ಸಂದರ್ಭದಲ್ಲಿ, ಆರ್ಟಿಸ್ಟ್ ಬಂದಂಥ ಸಂದರ್ಭದಲ್ಲಿ ಗೌರವಯುತ ಕೊಟ್ಟು ಅವ್ರಿಗೆ ಪ್ರೀತಿ ವಿಶ್ವಾಸದಲ್ಲಿ ಕಳಿಸೋದು ನಮ್ಮ ಜವಾಬ್ದಾರಿ. ಏನ್ ಮಾಡ್ತೀವಿ ಅಂತಂದ್ರೆ ಕೆಲವು ಟೈಮಲ್ಲಿ ನನಗೂ ಗೊತ್ತು, ಆರ್ಟಿಸ್ಟ್ಗಳು ಚಳಿಲಿ ನಾಲ್ಕು ನಾಲ್ಕು ಅವರ್ ಕಾಯ್ತಾ ಇರ್ತಾರೆ. ಪಾಪ ಬಟ್ಟೆ ಹಾಕೊಂಡು ಈ ತರ ಹಾಕೊಂಡು, ಪಾಪ ಅವ್ರ ಮೇಕಪ್ ಹಾಕೊಂಡು, ಮೇಕಪ್ ಎಲ್ಲ ಸುರ್ಸ್ಕೊಂಡು, ಆಮೇಲೆ ಲೇಡೀಸು ಹುಡುಗಿರು ಪಾಪ ಅಲ್ಲಿ ಹೆಂಗೆ ಶಿಫ್ಟಿಂಗ್ ಆಯ್ತದೆ ಅವೆಲ್ಲ ನೋಡ್ಕೊಳ್ಳಿ, ಅದೆಲ್ಲ ನಮ್ ಜವಾಬ್ದಾರಿ. ಆ ಮಟ್ಟಕ್ಕೆ ಇನ್ನೂ ಬಂದೇ ಇಲ್ಲ ನಾವು, ನಾವ್ ಇನ್ನೂ ರೋಡ್ ಗುಂಡಿ ಮುಚ್ಚೋದಲ್ಲಿದ್ದೀವಿ. ಆ ಯಾರು ಮುಚ್ತಾರೆ ಮುಖ್ಯ ಇಲ್ಲಿ, ಯಾವ ರೀತಿಲಿ ಆರ್ಟಿಸ್ಟ್ ನ ರಕ್ಷಣೆ ಮಾಡ್ತೀವಿ ಅಂತ ಯಾರಿಗೂ ಗೊತ್ತಾಯ್ತಲ್ಲ ಇಲ್ಲಿ. ಕರೆಕ್ಟ್ ಅಲ್ವಾ? ಗುಂಡಿ ಮುಚ್ಚೋದು ನಾವು ಮಾಡ್ಲೇಬೇಕು, ಆ ಕರ್ತವ್ಯ ಮಾಡ್ಲೇಬೇಕು, ಹುಕ್ ಆರ್ ಕ್ರುಕ್ ಮಾಡೇ ಮಾಡ್ತೀರಾ. ಆ, ಆ ವಿಚಾರದಲ್ಲಿ ನಾನು ಏನ್ ಹೇಳ್ತಾ ಇರೋದು ಅಂದ್ರೆ, ದಯವಿಟ್ಟು ಆರ್ಟಿಸ್ಟ್ಗಳನ್ನ ಗೌರವದಿಂದ ಕೊಡೋದು ಕೆಲಸ ಮಾಡಿ, ಅವ್ರ ರಕ್ಷಣೆ ಕೊಡಿ. ಈ ವಿ ಐ ಪಿ ಬಗ್ಗೆ ಯಾರು ಮಾತಾಡಿದ್ರು? ವಿ ಐ ಪಿ ಸ್ಟೇಜ್ ಬಗ್ಗೆ ಈಗ ನಾನು ಅವತ್ತು ನೀವು ಬಂದಿರ್ಲಿಲ್ಲ, ನಾವು ಒಂದು ಮೀಟಿಂಗ್ ಮಾಡ್ದೋ, ಯಾರನ್ನ ಗೌರವ ಕೊಡಬೇಕು, ಯಾರು ದಾನಿ ಕೊಟ್ಟವ್ರೆ ಅವ್ರನ್ನ ಮುಂದೆ ಕೂರಿಸ್ಬೇಕು ಅಂತ ಆಸೆ ಇರ್ತದೆ. ಆಮೇಲೆ ಲಾಸ್ಟ್ ಟೈಮ್ ನನ್ಗೆ ಗೊತ್ತಿರಂಗೆ ನಮ್ಮ ಮಾಧ್ಯಮ ಮಿತ್ರರು ಹತ್ತು ಚೇರ್ ಹಾಕ್ತೀವಿ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ, ಈ ತರ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಹಾಕಿ ಒಂದ್ ಹತ್ತು ಜನ ಕೊಡ್ತಾರೆ, ಅವ್ರ ಫ್ಯಾಮಿಲಿ ಬರ್ತಾರೆ. ಏ ನೀನ್ ಬರ್ಬೇಡ, ನೀನ್ ಹೊರಗಡೆ ಹೋಗು ಅಂತ ಹೇಳಕ್ಕಾಗಲ್ಲ. ಈಗ ನಮ್ ಜೊತೆ ನಾಲ್ಕು ಜನ ಸ್ನೇಹಿತರುಗಳು ಬರ್ತಾರೆ, ನಾಲ್ಕು ಜನ ನಿಮ್ ಫ್ಯಾಮಿಲಿಗಳೇ ಬರ್ತಾರೆ. ಏ ಬರೀ ಸದಸ್ಯರು ಕೂರ್ಬೋದು, ನಿಮ್ಮ ಫ್ಯಾಮಿಲಿ ಹೊರಗಡೆ ಹಾಕಿ ಅಂತ ನಾವ್ ಹೇಳಕ್ಕಾಗಲ್ಲ. ಅದನ್ನೂ ಮೊನಪಣ ನಿಮ್ ತಲೆ ಮೇಲೆ ಬರ್ತದೆ, ಶೆಟ್ರು ನಿಮ್ ತಲೆ ಮೇಲೆ ಬರ್ತದೆ. ನೀವು ಯಾವಾಗ್ಲೂ ನಿಷ್ಠುರ ಆಯ್ತಾ ಇರ್ತೀರಾ, ಮಾತ್ರ ಏನು ಮಾಡೋಕ್ಕಾಗಲ್ಲ, ಆ ಪರಿಸ್ಥಿತಿ ಇದ್ದೇ ಇರ್ತದೆ. ಆ ರೀತಿಲಿ ಸೋಫಾ ಸೆಟ್ಗಳು ಯಾವ ರೀತಿಲಿ ಬಿ ಬಿ ಐ ಪಿನೋ ವಿ ಐ ಪಿನೋ ಏನ್ ಎಂಟ್ರೆನ್ಸ್ ಮಾಡ್ಕೋತೀರಾ ಅದನ್ನ ಮಾಡಿ, ಇಲ್ಲಾಂದ್ರೆ ವಿ ಐ ಪಿ ಕಲ್ಚರೇ ತೆಗೆದ್ಬಿಡಿ. ಎರಡರಲ್ಲಿ ಒಂದು ಕರೆಕ್ಟ್ ಅಲ್ವಾ? ಎರಡರಲ್ಲಿ ಒಂದು. ನಮಗೇನ್ ಸಮಸ್ಯೆ ಇಲ್ಲ, ನಾನು ಕೆಳಗೂ ಕೂರಕ್ ರೆಡಿ, ಹಿಂದ್ಗಡೆ ನಿಂತ್ಕೊಳ್ಳೋಕ್ಕೂ ರೆಡಿ. ದಯವಿಟ್ಟು ಯಾಕೆ ನಾವ್ ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಗಿಂತ ದೊಡ್ಡವ್ರು ಬಂದಾಗ ಅವ್ರು ಗೌರವ ಕೊಡ್ಲೇಬೇಕು, ಇಲ್ಲ ಅಂತಲ್ಲ. ನಮ್ಗಿಂತ ಹಿರಿಯವ್ರು ನಮ್ಮ ದೇವ ಅಂಕಲ್ ಬಂದ್ರೆ ಏನ್ ಮಾಡ್ತೀರಾ? ಗೌರವ ಕೊಡ್ಲೇಬೇಕು, ಕೂರಿಸ್ಲೇಬೇಕು. ಆ ಲೆಕ್ಕದಲ್ಲಿ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ದಯವಿಟ್ಟು ಇವತ್ತಿನ ಪ್ರಕಾರ ಏನೇನ್ ಪ್ರೋಗ್ರಾಮ್ಗಳು ಮಾಡ್ಕೊಂಡಿದ್ದೀರಾ, ಆ ವರ್ಕ್ ಆರ್ಡರ್ ಗೀರ್ಕ್ ಆರ್ಡರ್ ಅಂತ ನನಗೆ ಗೊತ್ತಿಲ್ಲ ರೀ. ಕಾರ್ಯಕ್ರಮದಲ್ಲಿ ಯಶಸ್ವಿ ಆಗ್ಬೇಕು ಅಂತಂದ್ರೆ ಕೆಲವು ಬಾಯಿ ಮಾತಲ್ಲಿ ಅವ್ರಿಗೆ ಧೈರ್ಯ ಕೊಡಬೇಕು, ನೀವು ಬನ್ರಿ ನಾವು ಮಾಡ್ತೀವಿ ಅಂತ. ನೀವು ಧೈರ್ಯ ಕೊಡಕ್ಕಾಗ್ಲಿಲ್ಲ ಅಂತಂದ್ರೆ ಯಾರು ಹಿಂದೆ ಮುಂದೆ ನೋಡ್ತಾರೆ. ಆಮೇಲೆ ಕೆಲವು ಮನೋರಂಜನೆ ಕಾರ್ಯಕ್ರಮ ನಾವು ಮಾಡ್ಬೋದು, ಮಾಡ್ತಾ ಮಾಡಕ್ಕೆ ನಾವು ಪ್ಲಾನ್ ಮಾಡ್ತಾ ಇದೀವಿ. ಅದರಲ್ಲಿ ಕೆಲವು ಮ್ಯೂಸಿಕ್ ಸಿಸ್ಟಮ್ ಅಲ್ಲಿ ಕಡಿಮೆ ಆಯ್ತದೆ, ಜಾಸ್ತಿ ಆಯ್ತದೆ. ಈಗಾಗಲೇ ಏನೋ ಒಂದು ಮೊತ್ತಕ್ಕೆ ಮಾತುಕತೆ ಬಂದಿದ್ದೀರಾ ಅಂತ ನನ್ನ ಅಭಿಪ್ರಾಯ. ಅದು ಸ್ಟೇಜು ಪ್ಲಸ್ ಸೌಂಡ್ ಅದೇ. ಅದರಲ್ಲಿ ದಯವಿಟ್ಟು ಬರಂತ ಈ ಆರ್ಟಿಸ್ಟ್ಗಳಿಗೆ, ಯಾಕಂದ್ರೆ ಯುವ ದಸರಾನು ದೊಡ್ಡದಾಗಿ ಸೌಂಡ್ ಸಿಸ್ಟಮ್ ಉಪಯೋಗಿಸ್ಕೋತಾರೆ. ಫಸ್ಟ್ ಒಂದನೇ ತಾರೀಕು, ಆಮೇಲೆ ಎರಡನೇ ತಾರೀಕು, ಮೂರು ದಿವಸ ಸೌಂಡ್ ಸಿಸ್ಟಮ್ ವಿಜೃಂಭದಲ್ಲಿ ಆಗ್ಬೇಕು. ಯಾಕಂದ್ರೆ ಕ್ವಾಲಿಟಿ ಸೌಂಡ್ ಕೊಡ್ಲಿಲ್ಲ ಅಂದ್ರೆ ಪರ್ಪಲ್ ಪರ್ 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 ಅಂತ ಬಂದ್ರೆ ನನ್ನ ಧ್ವನಿ ತರ ಕಾಣಿಸ್ತಾರೆ, ಯಾರು ಕೇಳೋದಿಲ್ಲ. ಕರೆಕ್ಟ್ ಇಲ್ವಾ? ಯಾರು ಮ್ಯೂಸಿಕ್ ಕೇಳೋಕ್ಕೂ ಹೋಗೋದಿಲ್ಲ. ಆ ಆ- ಇಲ್ಲ, ಇವತ್ತು ನಮಗೆ ಗಂಟ್ಲು ಹೋಗಿದೆ. ಆ ವಿಚಾರದಲ್ಲಿ quality sound, quality stage, quality lightings ಕೊಡ್ಲಿಲ್ಲ ಅಂದ್ರೆ ನೀವು ಹೇಳ್ದಂಗೆ ಸ್ಟೇಜ್ ಕಾರ್ಯಕ್ರಮ ಕಡಿಮೆ ಆಗ್ತದೆ. ನೀವು ಹೇಳ್ದಂಗೆ ಮೂರ್ನಾಲ್ಕು ದಿವಸ ನಂತರನೇ ಸ್ಟೇಜ್ ಕಾರ್ಯಕ್ರಮಗಳಲ್ಲಿ ಒಂದ್ ಸ್ವಲ್ಪ ಜನ ತುಂಬಾ ಶುರು ಆಯ್ತದೆ. ಅದಕ್ಕೋಸ್ಕರ ನಾಲ್ಕು ದಿವಸ ಕಡಿಮೆ ಮಾಡಿ ಇನ್ ಲಾಸ್ಟ್ ನಾಲ್ಕು ದಿವಸ ಜಾಸ್ತಿ ಮಾಡಕ್ ಹೋಗ್ಬೇಡಿ.
ಕಲಾವಿದರಿಗೆ ನೀಡಲು ಮೊದಲೇ ಹಣಕಾಸಿನ ವ್ಯವಸ್ಥೆಯಾಗಬೇಕೆಂದು ಹೇಳಿದ ಅನಿತಾ ಪೂವಯ್ಯ, ಕಳೆದ ಬಾರಿ ತಾನು ಹಣ ಕಳೆದುಕೊಂಡಿದ್ದೇನೆ ಎಂದರು. ದಶಮಂಟಪಗಳಿಗೆ ತಲಾ ಐದು ಲಕ್ಷ ಹಾಗೂ ಕರಗಗಳಿಗೆ ಮೂರು ಪಾಯಿಂಟ್ ಐದು ಲಕ್ಷ ಅನುದಾನ ಬೇಕೆಂದು ರಾಜೇಶ್ ಯಲ್ಲಪ್ಪ ಮನವಿ ಮಾಡಿದರು. ಇದಕ್ಕೆ ಧ್ವನಿಗೂಡಿಸಿದ ಬಿಎಂ ರಾಜೇಶ್ ಮತ್ತು ಕೆಎಸ್ ರಮೇಶ್ ಈ ಮೊತ್ತ ಕಡಿಮೆಯಾಗಬಾರದು ಎಂದರು.
ಅದ್ಭುತವಾಗಿ ಲೈಟಿಂಗ್ಸ್ ಆಗುವಂಥ ಕೆಲಸ ಆಗಬೇಕು ಅಂತ ವಿನಂತಿ ಮಾಡ್ಕೊತೇನೆ. ಮತ್ತು ಯಾವುದೇ ಕಾರಣಕ್ಕೂ ಕರಗಗಳಿಗೆ ಮತ್ತು ಮಂಟಪಗಳಿಗೆ ಈಗಾಗಲೇ ರಾಜೇಶ್ ಅವರು ಹೇಳಿದಾಗೆ ಐದು ಲಕ್ಷ ಮತ್ತು ಮೂರುವರೆ ಲಕ್ಷ, ದಯವಿಟ್ಟು ಒಂದು ರೂಪಾಯಿ ಕೂಡ ಕಮ್ಮಿ ಆಗದಂತೆ ತಾವುಗಳು ಮುತುವರ್ಜಿ ಅದನ್ನು ಕೊಡಿಸಲೇಬೇಕು ಅಂತೇಳಿ ಅಂತ ಮನವಿಯನ್ನು ಮಾಡ್ಕೊಳ್ತಾ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ.
ದಸರಾ ಸಭೆಗಳಿಂದ ಪ್ರಯೋಜನವಾಗುತ್ತಿಲ್ಲ ಎಂದ ಮನ್ಸೂರ್, ಕೆಲಸ ಕಾರ್ಯಗಳು ಚುರುಕಾಗಿ ನಡೆಯುತ್ತಿಲ್ಲ ಎಂದು ಅಸಮಾಧಾನ ಪ್ರಕಟಿಸಿದರು. ದಸರಾ ಸಭೆಗಳಿಗೆ ಫೋನ್ ಮುಖಾಂತರ ಆಹ್ವಾನ ಮಾಡುವುದು ಸರಿಯಲ್ಲ ಎಂದು ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಬಿಆರ್ ಸವಿತಾ ರೈ ಹೇಳಿದರು. ದಸರಾ ಉತ್ಸವಕ್ಕೆ ಸೂಕ್ತ ಬೈಲ ಇಲ್ಲ, ಈ ಬಗ್ಗೆ ಯಾರೂ ಮಾತನಾಡುತ್ತಿಲ್ಲ. ದೇವರ ಮತ್ತು ಶಾಸ್ತ್ರೀಯ ಪ್ರಕಾರ ಹೊರತುಪಡಿಸಿ ಯುವ ದಸರಾದಲ್ಲಿ ನೃತ್ಯ ಆಯೋಜಿಸುವ ಅನಿವಾರ್ಯತೆ ಏನಿದೆ? ಡಿಜೆ ಹಾಕಿ ಕುಣಿಯುವುದೇ ಯುವ ದಸರಾದ ಉದ್ದೇಶವೇ ಎಂದು ಕಿಡಿಕಾರಿದ ಸವಿತಾ ರೈ, ಪತ್ರಕರ್ತರ ಗ್ಯಾಲರಿಯಲ್ಲಿ ಆಸನಗಳನ್ನು ಹೆಚ್ಚಿಸಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿದರು. ಶಾಸಕರ ನೇತೃತ್ವದಲ್ಲಿ ಸಭೆ ನಡೀತದೆ, ಬಂದು ಬಿಡಿ ಅಂತ ಹೇಳಿ ಒಂದು ಬಿಟ್ರೆ ಯಾವುದು ಕೂಡ ಪರ್ಫೆಕ್ಟ್ ಆಗಿ ನಡೆದಿದ್ದು ನನಗೆ ಗೊತ್ತಿಲ್ಲ ಸರ್. ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲ ಬರಲೇ ಇಲ್ಲ. ಓವರಲ್ ಆಗಿ ವಾಟ್ಸಪ್ ಅಲ್ಲಿ ಕೂಡ ಸರಿಯಾದ ಮೆಸೇಜ್ಗಳಿಲ್ಲ. ಏನ್ ಕಳೆದ ಬಾರಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆಕ್ಚುಲಿ ಪ್ರತಿ ಸಭೆಯ ಆರಂಭ ದಸರಾದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲೇ ಸಭೆ ಆಗುವಂಥದ್ದು. ಅದನ್ನ ಯಾಕೆ ಮುರ್ಕೊಂಡು ಬಂದ್ರು ಅಂತ ನನಗೆ ಗೊತ್ತಿಲ್ಲ. ಜಿಲ್ಲಾಧಿಕಾರಿ ಇಲ್ಲದಾಗ ಬೇಕಾದಷ್ಟು ಮಾತಾಡಿದ್ರು. ಜಿಲ್ಲಾಧಿಕಾರಿ ಇದ್ದಂತ ಸಂದರ್ಭದಲ್ಲಿ ಯಾರು ಕೂಡ ಅವರು ಯಾರ ಧ್ವನಿ ಕೂಡ ಅಲ್ಲಿ ಬರಲಿಲ್ಲ. ಜಿಲ್ಲಾಧಿಕಾರಿಗಳೇ ಸ್ವತಃ ಹೇಳಿದ್ರು, ದಸರಾಕ್ಕೆ ಬೇಕಾದ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಎಲ್ಲ ಕಡೆಯಿಂದ ನಾವು ಕಲೆಕ್ಷನ್ ಮಾಡುವ ಅಂತೇಳಿ. ಒಂದೇ ಒಂದು ಕಲೆಕ್ಷನ್ಗಳು ಅಧಿಕಾರಿಗಳ ನೇತೃತ್ವದಿಂದ ಆಗ್ಲಿಲ್ಲ. ಯಾಕೆ ಈ ರೀತಿಯ ಅಸಡ್ಡೆ ಮಾಡೋದು ಅಧಿಕಾರಿಗಳು? ದಸರಾ ಏನು ಬರೀ ಸಮಿತಿಯವರಿಗೆ ಮಾತ್ರ ದಸರಾನ? ಇದು ನಾಡ ಹಬ್ಬ, ನಾಡ ಹಬ್ಬ ದಸರಾನ ನಾವೆಲ್ಲ ಜನ ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಹಾಗಿದ್ರೆ ಇದರ ಅರ್ಥ ಏನು? ಯಾಕೆ ಜಿಲ್ಲಾಧಿಕಾರಿಗಳು ಮೌನ ವಹಿಸಿದ್ರು? ಬಹಳಷ್ಟು ದೊಡ್ಡದಾಗಿ ಮೀಟಿಂಗ್ ಅನ್ನು ಮಾಡಿದ್ರು. ಶೌಚಾಲಯದಿಂದ ಹಿಡಿದು ವ್ಯವಸ್ಥಿತ ಪರ್ಮನೆಂಟ್ ಆಗಿ ಶಾಶ್ವತವಾಗಿ ನಾವು ಮಾಡುವ ಅಂತ ಹೇಳಿದ್ರು. ಆ ಶಾಶ್ವತ ಇವತ್ತಿನವರೆಗೂ ಬರಲಿಲ್ಲ. ರೋಡಿನ ತೇಪೆಯನ್ನ ದಸರಾಕ್ಕೆ ಬರುವಾಗ ಹಚ್ಚ ರೋಡ್ ತೇಪೆ ಹಚ್ಚುತ್ತಲಿರುವಂಥ ಪರಿಸ್ಥಿತಿ ನಮ್ಮದು ಇರ್ಬೋದು ಬಿಡಿ, ಮಳೆ ಇರ್ಬೋದು. ಅದರಲ್ಲೂ ಕೂಡ ಒಂದು ರೀತಿಯ ಭಿನ್ನಾಭಿಪ್ರಾಯ. ಇವತ್ತು ರಾಜೇಶ್ ಯಲ್ಲಪ್ಪ ಮಾತಾಡ್ತಾ ಹೇಳಿದ್ರು, ಅಧ್ಯಕ್ಷರು ಮತ್ತೆ ಪ್ರಧಾನ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು ಟಾರ್ ಹಾಕೋದನ್ನು ನಿಲ್ಲಿಸಿದ್ರು ಅಂತ. ಇನ್ನು ಇರೋದು ಕೇವಲ ನಾಲ್ಕು ದಿನ ಮಾತ್ರ ಸರ್, ನಾಲ್ಕು ದಿನಗಳು ಮಾತ್ರ ಇರುವಂತದ್ದು. ಈ ನಾಲ್ಕು ದಿನದಲ್ಲಿ ಸ್ಟೇಜ್ಗಳಾಗಬೇಕು, ದಸರಾ ಕರಗ ಸ್ಟಾರ್ಟ್ ಆಗುತ್ತೆ, ಇದೆಲ್ಲವನ್ನ ವಹಿಸ್ಕೊಳ್ಳೋರು ಯಾರು? ಶಾಸಕರ ವಹಿಸ್ಕೊಳ್ಳೋದೆಲ್ಲವನ್ನ? ಕಮಿಟಿ ವಹಿಸ್ಕೊಳ್ಳೋದ? ಸಾರ್ವಜನಿಕರು ವಹಿಸ್ಕೊಳ್ಳೋದ? ಈ ಸಭೆಯ ಉದ್ದೇಶ ಆದ್ರೆ ಏನು? ಈ ಮೊದಲಿಗೆ ಬೇಕಾಗಿದ್ದು ನನಗೆ. ಎರಡು ದಿನಗಳ ಯುವ ದಸರಕ್ಕೆ ಕನಿಷ್ಠ ನಾಲ್ಕು ಲಕ್ಷ ಅನುದಾನ ನೀಡುವಂತೆ ಯುವ ದಸರಾ ಅಧ್ಯಕ್ಷ ಕವನ್ ಒತ್ತಾಯಿಸಿದರು. ಸಭೆಯಲ್ಲಿ ದಸರಾ ಸಮಿತಿ ಅಧ್ಯಕ್ಷೆ ಕಲಾವತಿ, ಹಿರಿಯರಾದ ಎಂಬಿ ದೇವಯ್ಯ, ದಶಮಂಟಪ ಸಮಿತಿ ಅಧ್ಯಕ್ಷ ಹರೀಶ್, ಖಜಾಂಜಿ ಸಬಿತಾ, ಪ್ರಧಾನ ಕಾರ್ಯದರ್ಶಿ ಅರುಣ್ ಶೆಟ್ಟಿ ಮತ್ತಿತರರು ಹಾಜರಿದ್ದರು.